Hi friends, welcome to Sukanya kitchen. ನಾನು ಈ ಸಮ್ಮರ್ ಸ್ಪೆಷಲ್ಲಾಗಿ ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲಿ ಜ್ಯೂಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಇದು ಉಪ್ಪುಪ್ಪಾಗಿ, ಹುಳಿ ಹುಳಿಯಾಗಿ, ಸಿಹಿಸಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸಮ್ಮರ್ಗೆ ನಾವು ಡೈಲಿ ಈ ರೀತಿ ಒಂದು ಗ್ಲಾಸ್ ಕುಡಿಯೋದ್ರಿಂದ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ. ಇದು ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಮೊದಲನೇದಾಗಿ ನಾನಿಲ್ಲಿ 1 ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ, 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ತಗೊಂಡಿದ್ದೀನಿ, ಒಂದು 5-6 ಪುದೀನ ಎಲೆ ತಗೊಂಡಿದ್ದೀನಿ. ಇದೆಲ್ಲನೂ ನಾನು ಕುಟ್ಟ ಒಳಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ರೀತಿ ನಾನು ಸ್ವಲ್ಪ ನುಣ್ಣಗೆ ಕುಟ್ಕೊಳ್ತೀನಿ. ಇಷ್ಟು ಮಟ್ಟಕ್ಕೆ ನಾನು ಕುಟ್ಟಿದ್ದೀನಿ. ಈ ರೀತಿ ಕುಟ್ಬಿಟ್ಟು ನಾನು ಒಂದು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟು ಸರ್ವ್ ಮಾಡೋ ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಅದಕ್ಕೆ ನಾನು ಅರ್ಧ ಲೆಮನ್ ತಗೊಂಡಿದ್ದೆ, ಅದನ್ನು ಜ್ಯೂಸ್ ಎಲ್ಲ ತಗೊಳ್ತಾ ಇದ್ದೀನಿ. ಈ ರೀತಿ ರಸನ ಈ ರೀತಿ ತಗೊಂಡು ಇದಕ್ಕೆ ನಾನೀಗ ಸಬ್ಜಾ ಬೀಜನ ನಾನು ಒಂದು 10 ನಿಮಿಷ ನೆನೆಸಿಟ್ಕೊಂಡಿದ್ದೆ. ಈ ರೀತಿ ಅದನ್ನು ನಾನು ಒಂದು 3 ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತೀನಿ. ಈ ರೀತಿ ನಾನು ಒಂದು ಗ್ಲಾಸ್ ಮಾಡೋದ್ರಿಂದ ಈ ಕ್ವಾಂಟಿಟಿ, ನೀವು ಜಾಸ್ತಿ ಮಾಡೋದಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ಈ ರೀತಿ ಅದನ್ನು ಸಮೇತ ಹಾಕ್ಕೊಂಡಾದಮೇಲೆ ನಾನು ಇದಕ್ಕೆ ಐಸ್ ಕ್ಯೂಬನ್ನು ಒಂದೆರಡು ಹಾಕ್ಕೊಳ್ತೀನಿ. ಐಸ್ ಕ್ಯೂಬನ್ನು ಹಾಕ್ಕೊಂಡು ಹಾಗೆಯೇ ನಾನು ಕೂಲಿಂಗ್ ವಾಟರನ್ನು ಹಾಕ್ಕೊಳ್ತೀನಿ. ನೀವು ಬೇಕಂದರೆ ನಾರ್ಮಲ್ ವಾಟರನ್ನು ಈ ಸಮೇತ ಯೂಸ್ ಮಾಡ್ಬೋದು. ಈ ರೀತಿ ವಾಟರ್ ಹಾಕ್ಕೊಂಡು ಹಾಗೆಯೇ ನಾನು ಒಂದು ಸ್ವಲ್ಪ ಇಲ್ಲಿ ಸಾಲ್ಟನ್ನು ಬಳಸ್ತಾ ಇದ್ದೀನಿ. ಈ ರೀತಿ ನೋಡ್ತಿದ್ರಲ್ಲ, ಈ ರೀತಿ ಸಾಲ್ಟ್ ಹಾಕ್ಕೊಂಡು ಹಾಗೆಯೇ ಶುಗರು ನಾನು ಕೆಂಪು ಶುಗರ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು, ಈ ಬೇಸಿಗೆಗಾಲಕ್ಕೆ ತುಂಬಾ ತಂಪು ಕೊಡುತ್ತೆ. ನಿಮ್ಮ ಹತ್ರ ಇಲ್ಲಾಂದರೆ ನಾರ್ಮಲ್ ಶುಗರ್ ಆದ್ರೂ ಯೂಸ್ ಮಾಡಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ನಮಗೆ ಜ್ಯೂಸ್ ಅನ್ನೋದು ರೆಡಿ ಆಯಿತು ಅಂತ. ಈ ಬೇಸಿಗೆಗಾಲದಲ್ಲಿ ಈ ರೀತಿ ಒಂದು ಗ್ಲಾಸ್ ಕುಡಿದ್ರೆ ಸಾಕು, ತುಂಬಾ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ. ನೋಡ್ತಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you for watching.